ನನಗೆ ಮನೋಹರ್ ಜೋಶಿ ಮೇಲೆ ಒಂದು ಕೋಪ ಇದೆ ಮಾಸ್ಟರ್. ಅಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾಗ ಯಾವ ಫಿಲಮ್ ಮಾಡ್ತಿದ್ದೀಯಾ ಅಂದರೆ 2 ಸಿನಿಮಾ ಡೈರೆಕ್ಷನ್ ಮಾಡ್ತಿದ್ದೀನಿ ಅಂದ. ನಮ್ಮ ತಟ್ಟೆಗೆ ಯಾಕೆ ಗುರು ಕೈ ಹಾಕ್ತಿದ್ಯಾ ಅಂತಂದೆ ನಾನು. ಒಂದದು. ಇನ್ನೊಂದು, ಇಲ್ಲಿ ಬರೋದಕ್ಕಿಂತ ಮುಂಚೆ ಒಂದು ಕೋರ್ ಟೀಮ್ ಮೀಟಿಂಗ್ ಅಂತ ಮಾಡಿದ್ವಿ. ಈ ಕ್ರಿಕೆಟಲ್ಲಿ ಎಲ್ಲರೂ ಹಿಂಗೆಲ್ಲ ಸೇರ್ಕೊಂಡು ಮಾಡ್ತಾರಲ್ಲ ಆ ಥರ, ಏನು ಮಾತಾಡ್ಬೇಕು ಏನು ಮಾತಾಡ್ಬಾರ್ದು ಅಂತ ಎಲ್ಲ ಅವನೇ ಮಾತಾಡ್ಬಿಟ್ಟ. ಈಗ ನಮ್ಗೇನು ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಸೊ ಅದೇ ಸುಮಾರು ಸಲ ಮೀಟ್ ಮಾಡಿದ್ವಿ ನಾವು ಈ ಸಿನಿಮಾ ವಿಷಯವಾಗಿ. ಇವತ್ತು ಸ್ಪೆಷಲ್ ಏನಕ್ಕೆ ಅಂದರೆ ವಿತ್ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿರೋ ಒಂದು ವಿಷಯ ಇಟ್ಕೊಂಡು ನಾವು ಮಾತಾಡ್ತಿದ್ದೀವಿ ಅನ್ನೋದನ್ನೇ ಭಾಳ ಖುಷಿ ವಿಷಯ ಎಂಟೈರ್ ಟೀಮ್ಗೆ. ಇದೊಂದು ಎಲ್ಲರೂ ಹೇಳ್ದಂಗೆ ಇದು ಫುಲ್ ಲೆಂತ್ ಒಂದು ಹ್ಯೂಮರ್ ಸಿನಿಮಾ. ಅಂದರೆ ನಿಮ್ಗೆಲ್ಲೂ ಒಂದೇ ಒಂದು ಸಿಂಗಲ್ ಡಬಲ್ ಮೀನಿಂಗ್ ಕಾಣಿಸಲ್ಲ, ಅಥವಾ ಒಂದು ಮುಜುಗರ ಪಡುವಂಥದ್ದು ಒಂದು ತುಣುಕು ಕಾಣಿಸಲ್ಲ. ಡೈಲಾಗಲ್ಲಿ ಇರ್ಬೋದು, ವಿಜುವಲಲ್ಲಿ ಇರ್ಬೋದು. ಸೊ 2.25 ಗಂಟೆ ಇದೆ ಸಿನಿಮಾ. 2.25 ಗಂಟೆಯಲ್ಲಿ ಅಟ್ಲೀಸ್ಟ್ ಒಂದು ಮುಕ್ಕಾಲು ಗಂಟೆ ಇಡೀ ಥಿಯೇಟರ್ ನಗುವಂಥ ಒಂದು ಕಂಟೆಂಟ್ ಇದೆ. ಸೊ ಅದೊಂದು ನಮಗೆ ತೃಪ್ತಿ ಕೊಟ್ಟಿರೋಂಥ ವಿಷಯ. ನಾವೇನೇ ಕೋರ್ ಟೀಮ್ ಒಂದು 100 ಸಲ ನೋಡಿರ್ಬೋದು ಸರ್ ಸಿನಿಮಾ. 100 ಸಲನೂ ಅಷ್ಟೇ ನಕ್ಕಿದ್ವಿ ಪ್ರತಿ ಸೀನ್ಗೂ, ಅಂದರೆ ಬೋರೇ ಆಗಿಲ್ಲ ನಮಗೆ. ಸೊ ಅದ್ರ ಬಗ್ಗೆ ನಾವು ತುಂಬ ಒಂದು ಹೆಮ್ಮೆ ಇದೆ. ಅಂದರೆ ಈ ವರ್ಷದ ಕೊನೆನ, ಅಂದರೆ ಇಯರ್ ಬಿಗಿನಿಂಗಿಂದ ಏನೇ ಟ್ರಬಲ್, ನೋವು ಏನೇ ಇದ್ರೂ ಇಯರ್ ಎಂಡ್ನ ಒಂದು ಲಾಫ್ಟರ್ ನೋಟಲ್ಲಿ ಆಡಿಯನ್ಸು ಎಂಡ್ ಮಾಡ್ತಾರೆ ನಮ್ಮ ಸಿನಿಮಾ ಮುಖಾಂತರ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮಗಿದೆ. ಸಾಂಗ್ಸ್ ಎಲ್ಲರೂ ಹೇಳ್ದಂಗೆ ಅನೂಪ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಾಂಗ್ಸ್. ನಾನು BGM ಕೂಡ. ಆ್ಯಂಡ್ ಮನೋಹರ್ ಜೋಶಿ ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿ ಅನಿಸುತ್ತೆ. ಅಮಿತ್ ನಮ್ಮ ಎಡಿಟರು. ಮುರಳಿ ಮಾಸ್ಟರ್ ಅಂತೂ ಕೇಳೋಂಗೆ ಇಲ್ಲ, ಅವರೊಂಥರ ನಮಗೆ ಫ್ಯಾಮಿಲಿ ಟೆಕ್ನಿಷಿಯನ್ ಮುರಳಿ ಮಾಸ್ಟರ್. ಎಲ್ಲ ಚೆನ್ನಾಗಿ ಕೋರಿಯೋಗ್ರಫಿ ಮಾಡಿದ್ದಾರೆ. ಸ್ಟಂಟ್ಸ್ ಬಂದು ಮಾಸ್ ಮಾದ ಅಂತ ಮಾಡಿದ್ದಾರೆ. ಆ್ಯಂಡ್ ಎಫೆಕ್ಟ್ಸು ರಾಜನ್ ಸರ್ ಮಾಡಿದ್ದಾರೆ. ಡೈಲಾಗ್ಸು ಜಗದೀಶ್ ನಡನಳ್ಳಿ ಅಂತ ಬರೆದಿದ್ದಾರೆ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ಸ್ ಬಗ್ಗೆ ಹೇಳಲೇಬೇಕು. ಏನಂದರೆ ಈಗ ಎಲ್ಲರಿಗೂ ಗೊತ್ತಿರೋಂಗೆ ಏನೇ ಸ್ವಲ್ಪ ಡಿಲೇ ಆದ್ರೂ ಸಿನಿಮಾ ಇಷ್ಟು ಕಾನ್ಫಿಡೆಂಟಾಗಿ ಇಷ್ಟು ಇನ್ವೆಸ್ಟ್ ಮಾಡಿ ಪ್ರಮೋಷನ್ಗೆ ಖರ್ಚು ಮಾಡಿ ಇವತ್ತಿನ ದಿನದಲ್ಲಿ ರಿಲೀಸ್ ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಸಿನಿಮಾ ಮೇಲೆ ಇರೋ ಕಾನ್ಫಿಡೆನ್ಸು. ಸೊ ಪ್ರಾಬಬ್ಲಿ ಯಾವ ಪ್ರೊಡ್ಯೂಸರನ್ನು ಅಂದರೆ ಕರೆಂಟ್ ಸಿಚುವೇಷನಲ್ಲಿ ಇಷ್ಟು ಬ್ಯಾಕ್ ಬೋನಾಗಿ ನಿಂತ್ಕೊಂತಾರೆ ಇಲ್ಲ ಒಬ್ಬರು ಡೈರೆಕ್ಟ್ರಿಗೆ. ಸೊ ಅದಕ್ಕೆ thank you so much sir. So ಇವತ್ತಿಗೂ ಒಂದು ಈ ಸಿನಿಮಾ ಬಗ್ಗೆ ಅವರು ಅಷ್ಟೇ ಕಾನ್ಫಿಡೆಂಟ್ ಆಗಿದ್ದಾರೆ. ಆ್ಯಂಡ್ ಎಷ್ಟು ಪ್ರಮೋಷನ್ ಮ್ಯಾಕ್ಸಿಮಮ್ ನಮ್ಮ ಕೈಲಿ ಮಾಡಿ ರೀಚ್ ಮಾಡ್ಸೋಕ್ಕಾಗುತ್ತೋ ಅಷ್ಟು ಪ್ರಯತ್ನಗಳು ಅವರು ನನಗೆ ಒಂದು ಮಾರಲ್ ಸಪೋರ್ಟಾಗಿ ಮತ್ತು ಕಮರ್ಷಿಯಲ್ ಸಪೋರ್ಟ್ ಆಗಿದ್ದಾರೆ. ಅದು ನನಗೆ ಭಾಳ ಖುಷಿ ವಿಷಯ. ಆ್ಯಂಡ್ ನಮ್ಮ ಲೀಡ್ ಮೃದುಲಾ ಫಸ್ಟ್ ಟೈಮ್ ಅವ್ರ ಜೊತೆ ವರ್ಕ್ ಮಾಡಿದ್ದು. ಫಸ್ಟ್ ಟೈಮ್ ಅಂತ ಅನ್ಸಲ್ಲ, ಅಂದರೆ ಅಷ್ಟೇ ಚೆನ್ನಾಗಿ ಆ ಕ್ಯಾರೆಕ್ಟರ್ನ ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಗುರುನಂದನ್ ಫಸ್ಟ್ ಟೈಮ್ ಅವ್ರ ಕೈಯಲ್ಲಿ ಒಂದು ಫಸ್ಟ್ ರ್ಯಾಂಕ್ ರಾಜು ಅನ್ನೋ ಒಂದು ಇಮೇಜ್ನ ಬ್ರೇಕ್ ಮಾಡಿ ಏನೋ ಒಂದು ಅಟೆಂಪ್ಟ್ ಮಾಡಿದ್ದೀವಿ. ಅದಕ್ಕೂ ಭಾಳ ಸಪೋರ್ಟಿವ್ ಆಗಿ ಗುರು ಮಾಡಿದ್ದಾರೆ. ಆ್ಯಂಡ್ ಅದೇ ಇನ್ನು ನೀವು ಹೇಳಬೇಕು, ಮೋಷನ್ ಪೋಸ್ಟರ್ ನೋಡಿದ್ದೀರಾ, ಇನ್ನು ನಿಮ್ಮ ಕಡೆಯಿಂದ ಏನಾದ್ರು ಬಂದರೆ ನಾವು ಮಾತಾಡ್ತೀವಿ. ಇಲ್ಲ, ಅದು ಏನಂದರೆ ನಾವು ಸಾವಿರ ಹೇಳ್ಬೋದು, ಬಟ್ ಎಲ್ಲದಕ್ಕೊಂದು ಟೈಮ್ ಅಂತ ಕೂಡ ಬರಬೇಕಲ್ಲ. ಸೊ ಹಂಗಾಗಿ ಅದು ಇದ್ರ ಮಧ್ಯದಲ್ಲಿ ಇದು kannada ಮತ್ತು ಹಿಂದಿಲಿ ರಿಲೀಸ್ ಆಗ್ತಾ ಇದೆ. ಸೊ ಲಾಸ್ಟ್ ಒಂದು ಲೈಕ್ ಒಂದು 8 ಮಂತ್ಸ್ 1 ಇಯರಿಂದ ನಾವು ಹಿಂದಿ ಕೊಲಾಬ್ರೇಷನ್ಗೆ ಅಲ್ಲಿ ಬಾಂಬೆ ಒಂದು ಅದ್ರ ಕೊಲಾಬ್ರೇಷನ್ ಒಂದು ಮಾತುಕತೆ ನಡೀತಾ ಇತ್ತು. ಸೊ ಅದ್ರ ಪ್ರೋಸೆಸ್ಸೇ ನಮಗೊಂದು 8 ಮಂತ್ಸ್ ಆಗೋಯ್ತು. ಸೊ ಅದೇ ಎಲ್ಲ ಟೆಕ್ನಿಕಲ್ ಪ್ರೊಸೀಜರ್ಸ್ ಮತ್ತು ಅದೇ ನಾನು ಹೇಳ್ದಂಗೆ ಕಾಲ ಕೊಡು ಬರಬೇಕು ಅನ್ನೋದು ಇದೆಯಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.